Hi hello friends, ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಎಲ್ರಿಗೂ ಇಷ್ಟ ಆಗೋ ರೆಸಿಪಿ ಸ್ವೀಟ್ ಜಾಮೂನ್. ಸೊ ಈ ಜಾಮೂನು ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹೆಲ್ತ್ಗೆ ಕೂಡ ಒಳ್ಳೆಯದು. ಸೊ ಇದನ್ನು ಮಾಡಿದಾಗ ಕೆಲವ್ರಿಗೆ ಸಾಫ್ಟಾಗಿ ಬರಲ್ಲ, ಸ್ವಲ್ಪ ಸ್ವಲ್ಪ ಕೆಲವ್ರಿಗೆ ಗಟ್ಟಿಯಾಗಿ ಬರುತ್ತೆ, ಮತ್ತು ಒಳಗಡೆ ಬೇಯಲ್ಲ, ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ ಕೆಲವ್ರಿಗೆ. ಸೊ ಅದಕ್ಕೆ ನಾನು ಗುಲಾಬ್ ಜಾಮೂನ್ ಸಾಫ್ಟಾಗಿ ಮತ್ತು ಒಡೆದು ಹೋಗೋದಾಗಿ ಯಾವ ರೀತಿ ಮಾಡೋದಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ನಾವು ತ್ರೀ ಮೆಂಬರ್ಸ್ ಇರೋದ್ರಿಂದ ಈ ಪ್ಯಾಕೆಟ್ ಸಾಕಾಗುತ್ತೆ. ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಗಂಟು ಹೋಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕಾಯಿಸಿ ತಣ್ಣಗಾಗಿರೋಂತಹ ಹಾಲನ್ನ ಬಳಸ್ತಾ ಇದ್ದೀನಿ. ರಾ ಮಿಲ್ಕ್ ಕೂಡ ಇದಕ್ಕೆ ಯೂಸ್ ಮಾಡ್ಕೋಬೋದು. ಹಾಲಲ್ಲಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬರೀ ಹಾಲಲ್ಲೇ ಮಿಕ್ಸ್ ಮಾಡ್ಕೋಬಾರ್ದು, ಜಾಮೂನ್ ಚೆನ್ನಾಗಿ ಬರಲ್ಲ. ಒಂದು ಹಾಫ್ ಕಪ್ ಹಾಲು ಮತ್ತು ಹಾಫ್ ಕಪ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ನಾವು ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಗಟ್ಟಿ ಇದ್ದರೆ ಸಾಫ್ಟಾಗಿ ಬರಲ್ಲ. ಸೊ ಕಲಸುವಾಗ ಕೈಗಂಟುತ್ತಲ್ಲ, ಅದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ಮತ್ತು ಇದನ್ನು ಚೆನ್ನಾಗಿ ನಾದ್ಕೋಬಾರ್ದು, ಜಾಮೂನ್ ಚೆನ್ನಾಗಿ ಬರಲ್ಲ. ಇದನ್ನ ಇವಾಗ ಹದಿನೈದು ನಿಮಿಷ ರೆಸ್ಟ್ಗೆ ಇಡೋಣ, ಅದು ಚೆನ್ನಾಗಿ ನೆನಿಲಿ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇದಕ್ಕೆ ಈಗ ಸಕ್ಕರೆ ಹಾಕೋತಾ ಇದ್ದೀನಿ. ಓಕೆ, ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಇದಕ್ಕೆ ನಾನು ಒನ್ ಆ್ಯಂಡ್ ಹಾಫ್ ಕಪ್ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದೆಳೆ ಪಾಕ ಅಂತೂ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಯಾಕಂದರೆ ಒಂದೆಳೆ ಪಾಕ ಮಾಡಿದ್ರೆ ಜಾಮೂನ್ ನಿಜವಾಗ್ಲೂ ಆ ಪಾಕ ಹೀರ್ಕೊಳ್ಳಲ್ಲ. ಸೊ ಆವಾಗ ಜಾಮೂನ್ ತಿನ್ನೋದಕ್ಕೆ ಆಗೋದಿಲ್ಲ. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರ್ ಕೂಡ ನಾನು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅಂಟು ಪಾಕ ಆದರೆ ಸಾಕು, ಒಂದೆಳೆ ಪಾಕ ದಯವಿಟ್ಟು ಮಾಡ್ಕೋಬೇಡಿ. ನೋಡಿ, ಇಷ್ಟು ಪಾಕ ಆದರೆ ಸಾಕಾಗುತ್ತೆ. ನೋಡಿ, ಇವಾಗ ಇದನ್ನ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಆವಾಗಲೇ ರೆಸ್ಟಲ್ಲಿ ಇಟ್ಟಿರೋ ಹಿಟ್ಟನ್ನ ತಗೋತಾ ಇದ್ದೀನಿ. ನೋಡಿ, ಈಗ ಹಿಟ್ಟು ತುಂಬ ಸಾಫ್ಟಾಗಿ ಬಂದಿದೆ. ಸೊ ಇವಾಗ ಇದನ್ನ ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಮಿದಿಬೇಕು. ಜಾಸ್ತಿ ಮಿದಿಯೋಕೆ ಹೋಗಬಾರ್ದು, ಒಂದು ತರ್ಟಿ ಸೆಕೆಂಡ್ ಮಿದ್ಕೊಂಡ್ರೆ ಸಾಕಾಗುತ್ತೆ.
ಇವಾಗ ಸ್ವಲ್ಪ ಸ್ವಲ್ಪನೇ ತಗೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಆದಷ್ಟು ಉಂಡೆಗಳನ್ನ ಚಿಕ್ಕದಾಗಿಯೇ ಮಾಡ್ಕೊಳ್ಳಿ, ಯಾಕಂದರೆ ಎಣ್ಣೆಯಲ್ಲಿ ಬೇಯುವಾಗ ಉಂಡೆ ದಪ್ಪ ಇದ್ದರೆ ಒಳಗಡೆ ಬೇಯೋದಿಲ್ಲ. ನಾವು ಉಂಡೆ ಕಡಿಮೆ ಸೈಜಲ್ಲಿ ಮಾಡಿಕೊಂಡ್ರೆ ಸಹ ಉಂಡೆ ಅದು ಉಬ್ಬುತ್ತೆ. ಆದ್ದರಿಂದ ತುಂಬ ಸಣ್ಣಗೆ ಮಾಡ್ಕೊಳ್ಳಿ ಉಂಡೆನ. ನೋಡಿ, ಈ ರೀತಿ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಪ್ಯಾನ್ಗೆ ಆಯಿಲ್ನ ಹಾಕೋತಾ ಇದ್ದೀನಿ. ಜಾಮೂನ್ ಎಲ್ಲ ಡೀಪ್ ಫ್ರೈ ಮಾಡಬೇಕಲ್ಲ, ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಜಾಮೂನ್ ಮಾಡೋದು ತುಂಬ ಕಷ್ಟ ಅಂತೂ ಅಲ್ವೇ ಅಲ್ಲ. ನೋಡಿ, ಇವಾಗ ಕಾದಿರೋ ಎಣ್ಣೆಗೆ ಒಂದೊಂದೇ ಜಾಮೂನ್ ಹಾಕೋತಾ ಬನ್ನಿ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಕಮೆಂಟ್ ಮತ್ತು ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಇಲ್ಲಿ ಎಣ್ಣೆ ತುಂಬ ಬಿಸಿ ಇರುವಾಗ ನೀವು ಉಂಡೆ ಹಾಕ್ಕೋಬಾರ್ದು, ಯಾಕಂದರೆ ಉಂಡೆ ಹಾಕಿದ ತಕ್ಷಣ ಅದು ಕಲರ್ ಚೇಂಜ್ ಆಗುತ್ತೆ, ಅಂದರೆ ಸೀದೋಗ್ಬಿಡುತ್ತೆ. ಎಣ್ಣೆ ಮೀಡಿಯಮ್ ಕಾದಾಗ ನಾವು ಉಂಡೆಗಳನ್ನ ಹಾಕ್ಕೋಬೇಕು, ಮತ್ತು ಕಡಿಮೆ ಉರಿನಲ್ಲೇ ಬೇಯಿಸಬೇಕಾಗುತ್ತೆ. ಉಂಡೆ ನಾವು ಮಾಡುವಾಗ ಸಣ್ಣ ಇತ್ತು, ಸೊ ಇವಾಗ ನೋಡಿ ಎಷ್ಟು ದಪ್ಪ ಆಗಿದೆ. ಇದೇ ಉಂಡೆನ ನಾವು ಪಾಕಕ್ಕೆ ಹಾಕಿದ್ರೆ ಇನ್ನೂ ದಪ್ಪ ಆಗುತ್ತೆ. ಸೊ ಮೊದಲೇ ಜಾಸ್ತಿ ದಪ್ಪ ಮಾಡ್ಕೋಬಾರ್ದು. ನೋಡಿ, ಈ ಕಲರ್ ಬಂದರೆ ಸಾಕು ಜಾಮೂನು. ಇವಾಗ ಆಗಿದೆ, ತೆಗೆದಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಟಿಶ್ಯೂ ಪೇಪರ್ ಮೇಲೆ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಆಯಿಲೆಲ್ಲ ಅದು ಹೀರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೋಡಿ, ಉಂಡೆಗಳು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೋಡಿ, ಆವಾಗಲೇ ಪಾಕ ಎತ್ತಿಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದೊಂದೇ ಹಾಕೋತಾ ಇದ್ದೀನಿ ಇದನ್ನ ಜಾಮೂನ್ನ. ಇದನ್ನ ಒನ್ ಅವರ್ ಅಥವಾ ಟೂ ಅವರ್ಸು ನೆನೆಲಿಕ್ಕೆ ಬಿಡಬೇಕಾಗುತ್ತೆ. ಪಾಕ ಎಲ್ಲ ನೀಟಾಗಿ ಜಾಮೂನು ಹೀರ್ಕೋಬೇಕು. ಈ ಜಾಮೂನು ಪಾಕ ಎಲ್ಲ ಹೀರ್ಕೊಂಡ್ರೇ ಚೆನ್ನಾಗಿರುತ್ತೆ, ಅದಕ್ಕೆ ಟೂ ಅವರ್ಸ್ ಬಿಡಬೇಕಾಗುತ್ತೆ ನಾವು.
ನೋಡಿ, ಟೂ ಅವರ್ಸ್ ಆಗಿದೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಹೀರ್ಕೊಂಡಿದೆ ಜಾಮೂನು ಪಾಕನ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಜಾಮೂನ್ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನೋಡಿ, ಒಂದು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಕೂಡ ಏನು ಒಡೆದೋಗಿಲ್ಲ, ಏನಾಗಿಲ್ಲ, ತುಂಬ ಸಾಫ್ಟಾಗಿದೆ, ಒಂದು ಕೂಡ ಒಡೆದೋಗಿಲ್ಲ ಇದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಈ ಜಾಮೂನ್ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಸೊ ಮಕ್ಳಿಗಂತೂ ಹೇಳೋ ಹಾಗೇ ಇಲ್ಲ, ಜಾಮೂನ್ ಅಂದರೆ ಮಕ್ಕಳು ಯಾವಾಗ ಕೊಟ್ರೂ ಸಹ ತಿಂತಾರೆ. ಸ್ವೀಟ್ ಅಂದರೆ ಮೊದಲೇ ಮಕ್ಕಳಿಗೆ ತುಂಬ ಇಷ್ಟ. ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ ಜಾಮೂನ್ ಅಂತ. ದಯವಿಟ್ಟು ಒಮ್ಮೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಯಾವ ಥರ ಬಂತಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡೋ ಮುಖಾಂತರ ತಿಳಿಸ್ಕೊಡಿ. ನೋಡಿ ಯಾವ ಥರ ಸಾಫ್ಟ್ ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ಇದಾಗಿತ್ತು ಇವತ್ತಿನ video. Thank you for watching. Bye, take care.